ಯಾರು ಕುತಂತ್ರಿಗಳು ಅಂದ್ರೆ?
ನೇರವಾಗಿ ನಿಮಗೆಲ್ಲ ಗೊತ್ತಿದೆ.
ಅಲ್ಲ, ನೀವು ಹೇಳಿಲ್ಲ ಭಯನ ಸ್ವಾಮೀಜಿ ಅವ್ರ ಹೆಸರು ಹೇಳ್ತೀರಿ.
ನಾನು ನಾನು ಆಲ್ರೆಡಿ ನಿನ್ನೆ ಧಾರವಾಡ ಪ್ರೆಸ್ ಮೀಟ್ ಹೇಳಿದ್ದೀನಿ, ಇವತ್ತು ಬೆಳಗಾವಿ ಪ್ರೆಸ್ ಮೀಟ್. ನನ್ನ ನಾಲಿಗೆಯನ್ನು ಹೇಳಿ ಯಾಕೆ ನಾವು ಹೊಲಸು ಮಾಡ್ಕೊಳ್ಳಿ?
ಅಲ್ಲ, ಈಗ ಹೇಳಿಲ್ಲ ಸ್ವಾಮೀಜಿ, ಈಗ ನೀವು ಹೋರಾಟ ಕುತಂತ್ರಿ ಎತ್ಕೊಂಡು ನೇರವಾಗಿ ಹೇಳಿದ್ರಲ್ಲ,
ಈಗ
ತಾರ್ಕಿಕ ಅಂತ ಇರ್ಬೇಕಲ್ಲ, ಅಂದ್ರೆ
ಅವ್ರ ಹೆಸರು ಹೇಳಿ ಬಹಿರಂಗವಾಗಿ
ಅಲ್ಲಿ ನೋಡ್ರಿ, ಅಲ್ಲಿ ಎಲ್ಲ
ಹೆಸರು ಹೇಳಿಲ್ಲ ಅಂದ್ರೆ
ಸಮಾಜ ಜನಕ್ಕೆ ಗೊತ್ತಾಗತ್ತಲ್ಲ, ನಿಮ್ ಸಮಾಜ ಜನಕ್ಕೆ ಗೊತ್ತಾಗತ್ತ.
ಅಲ್ರಿ, ಯಡಿಯೂರಪ್ಪನವರು ಮಾಡಿರ್ತಕ್ಕಂಥ ಕುತಂತ್ರ, ಅವತ್ತು ಮೀಸಲಾತಿಯನ್ನು ಕೊಡ್ಲಾರಕ್ಕೆ ಒಂದು ಕುತಂತ್ರ ಮಾಡಿದ್ರು. ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಜನಪ್ರಿಯತೆ, ಎಲ್ಲಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೋ, ಎಲ್ಲಿ ಅವರು ರಾಜ್ಯಾಧ್ಯಕ್ಷರಾಗ್ತಾರೋ, ಈ ಒಂದು ಹೊಟ್ಟೆ ಕಿಚ್ಚು ಕಾರಣಕ್ಕೋಸ್ಕರ ಇವತ್ತು ಕುತಂತ್ರ ಮಾಡಿದ್ರು ಅಂತ ಅನುಮಾನ ನಾನು ಹೇಳ್ತೇನೆ, ಇಡೀ ರಾಜ್ಯ ಜನತೆ ಹೇಳ್ತೇನೆ, ಇಡೀ ಸೋಷಿಯಲ್ ಮೀಡಿಯಾ ಹೇಳ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಅವತ್ತು ಮೀಸಲಾತಿಗೆ ವಿರೋಧ ಮಾಡುವಂಥ ಮನಸ್ಸುಗಳೇ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಕುತಂತ್ರ ಮೂಲಕವಾಗಿ ಉಚ್ಚಾಟನೆ ಮಾಡೋ ಪ್ರಯತ್ನ ಮಾಡಿದ್ದಾರೆ.
ಈಗ ಬಸನಗೌಡ ಯತ್ನಾಳ್ ಅವರು ನಿಮ್ಮ ಸಮಾಜದ ಒಬ್ಬ ಪ್ರಭಾವಿ ನಾಯಕರು. ಅವ್ರಿಗೆ ಈ ರೀತಿ 6 ವರ್ಷ ಉಚ್ಚಾಟನೆ ಆದ ತಕ್ಷಣ ನಿಮ್ಮ ಸಮಾಜ ತಕ್ಷಣ ಬೀದಿಗಿಳಿದು ಹೋರಾಟ ಅವರ ನೆರವಿಗೆ ಧಾವಿಸಬೇಕಾಗಿತ್ತು.
ಎಲ್ಲ ಕಡೆ ಅಲ್ಲ, ಈಗ ಎಲ್ಲ ಕಡೆ ನಮ್ಮ ಸಮಾಜದವರು ಪ್ರತಿಭಟನೆ ಮಾಡಕತ್ತಾರೆ.
ಈಗ 13ನೇ ತಾರೀಕಿಗೂ ಎಲ್ಲ ಕಾವು ಹಾರಿದ ಮೇಲೆ ನೀವು ಆದ್ರೆ ಮಾಡಿ ಏನು ಉಪಯೋಗ ಏನಾಗ್ತದ?
ಈಗಾಗಲೇ ಗೋಕಾಕ್ ತಾಲೂಕಿನ ಫಸ್ಟ್ ಬಡಗೋಳ ಹಳ್ಳಿಯವರು ಅವ್ರು ಇವತ್ತು ಅಲ್ಲೇ ಪ್ರತಿಕೂಲ ದಾನ ಮಾಡೋ ಪ್ರತಿಭಟನೆ ಮಾಡಿದ್ದಾರೆ.
ಬೈಲಹೊಂಗಲ.
ಬೈಲಹೊಂಗಲ ತಾಲೂಕಿನವ್ರು ಈಗಲೇ ಬೈಕ್ ರ್ಯಾಲಿ ಮಾಡಿ ಪ್ರತಿಭಟನೆ ಮಾಡಿದ್ದಾರೆ.
ಅಲ್ಲ, ನಿಮ್ಮ ನೇತೃತ್ವದಲ್ಲಿ ತಾವು ಅಲ್ಲಿ ಹಳ್ಳಿ ಹಳ್ಳಿ ವೈಯಕ್ತಿಕವಾಗಿ ಹೋರಾಟ, ಇಡೀ ಸಮಾಜ ಒಗ್ಗಟ್ಟಾಗಿ ಒಂದು ಮಾಡ್ತಾರೆ, ಶಕ್ತಿ ಪ್ರದರ್ಶನ.
ವಿಜಯಪುರದ ಪ್ರತಿಭಟನೆ ಸಮಾಜದವರು ನೋಡ್ರಿ, ಆಯಾ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಮಾಜ ವಾಲಂಟಿಯರ್ ಪ್ರತಿಭಟನೆ ಮಾಡಕತ್ತಾರೆ. ರಾಜ್ಯ ಮಟ್ಟದ ಪ್ರತಿಭಟನೆಯನ್ನು ಬೆಳಗಾವಿಯಲ್ಲಿ ಏಪ್ರಿಲ್ 13 ತಾರೀಕು ಮಾಡ್ತೀವಿ. 10ನೇ ತಾರೀಕು ಒಳಗಾಗನೆ ಆದೇಶ ಪತ್ರ ಪಡೆದೇ ಹೋದರೆ 13 ಗುರು ಪ್ರತಿಭಟನೆ ಸಮಿತಿ ಮಾಡ್ತೀವಿ. ಅವತ್ತು ನಮ್ಮ ಅಂತಿಮ ನಿರ್ಧಾರವನ್ನು ನಾವು ಕೈಗೊಳ್ತೀವಿ.
ಅಲ್ಲ, ಅವ್ರು ವಾಪಸ್ ತಗೋದೇ ಇದ್ರ ಮುಂದೆ ಏನ್ ಮಾಡ್ತಾರೆ?
ಮುಂದೆ
13 ತಾರೀಕು ಅನೌನ್ಸ್ ಮಾಡ್ತೀವಿ ನಾವು. 13 ತಾರೀಕಿನ ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ಪಂಚಮಸಾಲಿಗಳ ನಡೆ ಏನಂತ ಅವತ್ತು ನಾವು ಅನೌನ್ಸ್ ಮಾಡ್ತೀವಿ.
ಅಲ್ಲ ಅಲ್ಲ, ಹೊಳ್ಳಿ ಮತ್ತೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಾ?
ನಾವು ಅಂತ ನೋಡ್ರಿ, ಈಗಾಗಲೇ ಅವರು ಲಾಠಿ ಹೊಡೆದು ಅವಮಾನ ಮಾಡಿದ್ರು, ಅವ್ರನ್ನ ದೂರ ಇಟ್ಟೇವಿ. ಇವರು ನಮ್ಮ ಲೀಡರ್ನ ಹತ್ತಿಕ್ಕಿ ಇವ್ರು ನೋಡಿದ್ರೆ ಇವ್ರನ್ನ ಎರಡನ್ನೂ ಸಮಾನವಾಗಿ ದೂರೀಕರಿಸಿ ಪರ್ಯಾಯವಾಗಿಂಥ ಆಲೋಚನೆ ಹೆಂಗೆ ಸಂಘಟನೆ ಮಾಡಬೇಕು, ಜನರಲ್ಲಿ ಹೆಂಗೆ ಸಂಘಟನೆ 3 ವರ್ಷಗಳ ಕಾಲ ಹೆಂಗೆ ಜಾಗೃತಿ ಮಾಡಬೇಕು, ನಮ್ಮ ಜನರನ್ನ ಯಾವ ರೀತಿ ಎಜುಕೇಟ್ ಮಾಡಬೇಕು ಚರ್ಚೆ ಮಾಡ್ತಾನೆ ನಾವು. ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡ್ತೀವಿ.
ಬೇರೆ ಪಕ್ಷ ಏನಾದ್ರು ಕಟ್ತೀರಾ ಸ್ವಾಮೀಜಿ?
ಸ್ವಾಮೀಜಿ, ಶಕ್ತಿ ಪ್ರದರ್ಶನ ಮಾಡ್ತೀರಿ ಸಮಾಜ ವತಿಯಿಂದ 13ಕ್ಕೆ.
13 ಶಕ್ತಿ ಪರಿಚಯ ಮಾಡ್ತೀವಿ.
ಸಮಾವೇಶ ಆಗತ್ತ, ಪ್ರತಿಭಟನೆ ಆಗತ್ತ?
ಮತ್ತೆ ಇತರ ಸಮಾಜಗಳ ಸಪೋರ್ಟ್ ತಗೋತೀರಿ?
ಎಲ್ಲರೂ ಬೇಕು. ಯಾಕಂದ್ರೆ ಅವ್ರಿಗೆ ಬಸವನಗೌಡರು ಕೇವಲ ಪಂಚಮಸಾಲಿ ಲಿಂಗಾಯತ ನಾಯಕರಲ್ಲ, ಅವ್ರು ಎಲ್ಲ ಜನಾಂಗದವ್ರ ಮೇಲೆ ಅಭಿಮಾನ ಇತ್ತು, ಅವ್ರ ಮೇಲೆ ಎಲ್ಲ ಸಂಘ ಅಭಿಮಾನ ಇತ್ತು, ಎಲ್ಲರೂ ಬರ್ತಾರೆ.
ಎಲ್ಲ ಸಮಾಜ. ಹಿಂದೂ ಪರ.
ಎಲ್ಲರೂ ಸಹಯೋಗ ಪಡ್ಕೊಂಡು ಎಲ್ಲರೂ ಸಹಕಾರ ಪಡ್ಕೊಂಡು 13 ತಾರೀಕು ನಾವು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡ್ತೀವಿ.
ಸ್ವಾಮೀಜಿ, ಸಮಾವೇಶ ಆಗತ್ತ, ಪ್ರತಿಭಟನೆ ಆಗತ್ತ?
ಪ್ರತಿಭಟನೆ ಪ್ಲಸ್ ಸಮಾವೇಶ ಎರಡು ಮಾಡ್ತೀವಿ.
ಸ್ವಾಮೀಜಿ, ಬೇರೆ ಪಕ್ಷ ಏನಾದ್ರು ಕಟ್ತಾರೆ? ಯಾಕಂದ್ರೆ ಎರಡೂ ಪಕ್ಷ ದೂರ.
ಇಲ್ಲ, ನಾವು ನೋಡ್ರಿ, ಪಕ್ಷ ಕಟ್ಟೋದು ಬಿಡೋದು ನನಗೆ ಸಂಬಂಧಪಟ್ಟಿದ್ದಲ್ಲ, ಅದು ನಮ್ಮ ಪಕ್ಷದ ನಮ್ಮ ಸಮಾಜದ ನಾಯಕರು ಚರ್ಚೆ ಮಾಡಿ. ನಾನು ಅದಕ್ಕೆ ಹೇಳ್ತೀನಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಉತ್ತರ ಕನ್ನಡ ಅಭಿವೃದ್ಧಿ ಕುರಿತಾಗಿ, ಲಿಂಗಾಯತ ರಾಜಕೀಯ ಪ್ರಾತಿನಿಧ್ಯಕ್ಕೋಸ್ಕರವಾಗಿ, ಅಪ್ಪ ಕೃಷ್ಣ ಪ್ರಾಜೆಕ್ಟಿನ ಅನುಷ್ಠಾನಕ್ಕೋಸ್ಕರವಾಗಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಿ, ಅವರು ಸಾಮಾಜಿಕ ನಿರ್ಧಾರ ಅಥವಾ ರಾಜಕೀಯ ಯಾವುದೇ ನಿರ್ಧಾರ ತೆಗೆದುಕೊಂಡು ಅವ್ರ ನಿರ್ಧಾರ ಜೊತೆ ನಾವು ಇರ್ತೀವಿ. ಇದ್ರ ಮತ್ತೆ ಲೆಕ್ಕ
ಅಲ್ಲ, ಈಗ ಬಹಿರಂಗವಾಗಿ ಅವರು ಅವ್ರ ಪಕ್ಷದ ನಾಯಕರ ಬಗ್ಗೆ ಮಾತಾಡ್ತಿದ್ರು, ಬಹಿರಂಗವಾಗಿ ಹೋದಲ್ಲಿ ಬಂದಲ್ಲೆಲ್ಲ ಮಾತಾಡ್ತಾ ಇದ್ರು.
ಈ ಪಕ್ಷದ ನಾಯಕರು ಅವ್ರ ಸ್ವಭಾವ ಗೊತ್ತೈತಿ, ನೇರ
ಅಲ್ಲ, ಸ್ವಭಾವ.
ಅಲ್ಲ ಅಲ್ಲ ಸ್ವಾಮೀಜಿ.
ಮಾತಾಡೋಂಥವ್ರು.
ನೇರವಾಗಿ ಅವ್ರು ಎದಕ್ಕೆ ಮಾತಾಡ್ತಿದ್ರು? ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕುಟುಂಬ ರಾಜಕಾರಣ ಭ್ರಷ್ಟಾಚಾರನ ನಾವು ಒಪ್ಪಲ್ಲ ಅಂತ ಹೇಳ್ತಿದ್ರು. ಅದನ್ನೇ ಕನ್ನಡದ ಮಾಡ್ರಿ ಅಂತ ಪಕ್ಷದ ಇದ್ರಷ್ಟು ಮಾತಾಡ್ತಿದ್ರು ಅವರು. ಪಕ್ಷ ವಿರೋಧಿಯಾಗಿ ಮಾತಾಡ್ತಿರ್ಲಿಲ್ಲ, ಸರಿಪಡಿಸೋದು ಮಾತಾಡಿದಾರೆ.
ಅಲ್ಲ, ಪಕ್ಷದ ವರಿಷ್ಠರಿಗೆ ಸುಟಿಗೆಸ್ ನಾಯಕರು ಅಂದ್ರೆ ಅವ್ರ ಯಾಕೆ ಸುಮ್ಮನೆ ಇರ್ತಾರೆ?
ನಾವು
ಅಲ್ಲ, ಅದನ್ನ ಕುತ್ಕೊಂಡು ಸರಿಪಡಿಸೋ ಪ್ರಯತ್ನ
ಅಲ್ಲ, ಎಷ್ಟ್ ಸರಿ 9 ಸರಿ ನೋಟಿಸ್ ಕೊಟ್ರು ಆನ್ಸರ್ ಮಾಡ್ಲಿಲ್ಲ ಅವರು.
ಅಲ್ರಿ. ಈಗ ಅಂತ ಅವ್ರಕ್ಕಿಂತ ಅಲ್ರಿ, ಅವ್ರಕ್ಕಿಂತ 1000 ಪಟ್ಟು ತಪ್ಪು ಮಾಡಿದವರು ಪಕ್ಷ ಹೊಡೆದಂತ ಭಾಳ ಜನ, ಅವ್ರನ್ನ ಯಾಕೆ ಕ್ಷಮಿಸಿರಿ ನೀವು?
ಅದಕ್ಕೆ ಮತ್ತೆ ಉಚ್ಚಾಟನೆ ಮಾಡಿದ್ದಾರೆ. ಅಲ್ಲ, ಒಬ್ಬ ವ್ಯಕ್ತಿ ಸಲುವಾಗಿ ನೀವು ಇಡೀ ಸಮಾಜ ಬಲಿಪಶು
ಅಲ್ಲ
ನಾವು ಒಬ್ಬ ವ್ಯಕ್ತಿ ಅಲ್ಲ, ಅವರು ನಮ್ಮ ಸಮಾಜ ಮೀಸಲಾದ ನಾಯಕರ ಕಾರಣಕ್ಕೆ ನಾವು ಇವತ್ತು ಅವ್ರ ಬೆಂಬಲ ನಿಂತೇವೆ.
ಮಾಡ್ತಿದ್ದಾರೆ ಹೆಂಗೆ? ಹೌದು,
ಅವ್ರು
ಕಾಂಗ್ರೆಸ್ ನಿಮ್ಮ ಸಮಾಜದ ಕಾಂಗ್ರೆಸ್ ನಾಯಕರು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ಸಮಾಜದವ್ರು ಯಾರು ಹೋಗಲ್ಲ ಅಂತ ಹೇಳಿದ್ದಾರೆ.
ಅಲ್ಲ ಅಲ್ರಿ, ನಮಗೆ ನೋಡ್ರಿ ನಮ್ಮ ಹೋರಾಟಕ್ಕೆ
ಅಲ್ಲ, ಬಿಜೆಪಿ ಅವರೇ ಯತ್ನಾಳ್ ಅವ್ರ ಬೆನ್ನಿಗೆ ನಿಂತಿಲ್ಲ. ಬಿಜೆಪಿ ಒಳಗಿರುವಂತ ಪಂಚಮಸಾಲಿ ಶಾಸಕರೇ ಯತ್ನಾಳ್ ಅವ್ರ ಪರವಾಗಿ ಧ್ವನಿ ಎತ್ತಾ ಇಲ್ಲ.
ಬಿಜೆಪಿ ಪಂಚಮಸಾಲಿ MLAಗಳು ವಿರೋಧ ಆಗಿದ್ದಾರೆ, ನೀವ್ ಹೆಂಗ್ ಸಪೋರ್ಟ್ ಮಾಡ್ತೀರಾ ಅವರಿಗೆ?
ಅವ್ರು ಬಿಡ್ರಿ, ಅವ್ರು ಇರ್ತಾರೆ ಬಿಡ್ತಾರೆ, ಅವರು ಅವಕಾಶವಾದಿಗಳು ಇದ್ದ ಬರ್ತಾರೆ ಹೋಗ್ತಾರೆ, ಅವ್ರ ಬಗ್ಗೆ ಹೇಳಕ್ ಹೋಗಲ್ಲ.
ನಮ್ಮ ಸಮಾಜ ಸಮಾಜ ಬೇರೆ, ಸಮಾಜ ಅವ್ರಿಗೆ.
ಅವ್ರು.
ನಮಗೇನು ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷ ಇದ್ದಾರೆ, ಅವರು ಯಾವುದೇ ಪಕ್ಷದ ಚಟುವಟಿಕೆ ಮಾಡಿಲ್ಲ. ವಿನಾಕಾರಣ ಅವ್ರು ಉಚ್ಚಾಟನೆ ಮಾಡಿ ನನ್ನ ಮನಸ್ಸಿಗೆ ನೋವಾಗೈತಿ. ಅದನ್ನ ಮಾಡಿದವರು ತಂತ್ರ ಮೂಲಕ ಮಾಡಿದ್ದಾರೆ.